ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಸೊ ಇವತ್ತಿನ ವಿಡಿಯೋ ಯಾವ ರೀತಿ ಇರುತ್ತೆ, ಹೇಗಿರುತ್ತೆ ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನೆಕ್ಸ್ಟ್ ಇನ್ನೊಂದು ಏನಂತಂದರೆ, ಇವತ್ತಿನ ವಿಡಿಯೋದಲ್ಲಿ ಯಾವ ರೀತಿ ಒಂದು ನಮ್ಮ ಕತೆ ಇದೆ ಅನ್ನೋದನ್ನು ಸ್ವಲ್ಪ ನಿಮಗೆ ಹೇಳ್ತೀನಿ. ಸೊ ಸ್ಟಾರ್ಟಿಂಗ್ ಅಷ್ಟೇ, ಸೊ ಪ್ಲೀಸ್ ಎಲ್ಲ ಫುಲ್ ನೋಡಿ. ಏನಂತ ಅಂದರೆ, ರಾಜಿ ಹೋಗಿ ರಮೇಶನ ಮುಂದೆ ಎಲ್ಲ ಹೇಳ್ಕೊತಾಳೆ, ಫುಲ್ ಎಲ್ಲ ಅಳ್ತಾಳೆ. ಯಾವ ರೀತಿ ಇರುತ್ತೆ ಒಂದು ಈ ಸ್ಟೋರಿ ಹೇಗಿರುತ್ತೆ ಅಂತ ಹೇಳಿ ಫುಲ್ ವಿಡಿಯೋ ನೋಡಿ ನಿಮಗೆ ಗೊತ್ತಾಗುತ್ತೆ ಅಂತ ಹೇಳ್ತಾ, ಎಲ್ಲರೂ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ತಪ್ಪದೆ ಎಲ್ಲರೂ ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಆಲ್ ಅಂತ ಟೈಪ್ ಮಾಡಿ, ನಾನು ವಿಡಿಯೋ ನೋಟಿಫಿಕೇಶನ್ ಫಸ್ಟ್ ನಿಮಗೆ ಬರುತ್ತೆ ಅಂತ ಹೇಳ್ತಾ, ಮತ್ತು ನಿಮ್ಮ ಫ್ರೆಂಡ್ಸು ಮತ್ತು ಫ್ಯಾಮಿಲಿ ಕೂಡ ಶೇರ್ ಮಾಡಿ, ಹಾಗೆ ಅವ್ರಿಗೂ ಕೂಡ ಎಲ್ಲ ತಿಳಿಸಿ ನಮ್ಮ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳಿ, ನಿಮ್ಮ ಸಪೋರ್ಟು ಯಾವಾಗಲೂ ನಮ್ಮ ಮೇಲೆ ಇರಲಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ.
ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ರೆ? ಎಲ್ಲರೂ ಚೆನ್ನಾಗಿದ್ರ ಅಂತ ಅನ್ಕೊಂತ, ವಿಡಿಯೋಸ್ ಹೇಗೆ ಬರತೈತ್ರಿ, ಚಲೋ ಬರತ್ತೀನ ಅಂತ ಅನ್ಕೊಂಡಿನಿ. ಹಳ್ಳಿ ರೈತನ ಬಡ ಜೀವನದ ಕಥೆ ಚೆನ್ನಾಗಿ ಬರತ್ತೆ ಅಂತ ಅನ್ಕೊಂಡಿನಿ. ಮತ್ತು ಎಲ್ಲರೂ ವಿಡಿಯೋಸ್ನ ನೋಡ್ರಿ ಮತ್ತು ಸಪೋರ್ಟ್ ಮಾಡ್ರಿ ಅಂತ ಕೇಳ್ಕೊಳತ್ತೀನಿ. ವ್ಯೂಸ್ ಇನ್ನೂ ಜಾಸ್ತಿ ಬರಲಿ ಅಂತ ಕೇಳ್ಕೊತಾನೆ. ಹಂಗೆ ಯಾರೆಲ್ಲ ಹೊಸ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರಲ್ಲ, ಅವ್ರಿಗೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡ ನೋಡ್ತಾ ಇದ್ರಲ್ಲ, ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಹಂಗೆ ಪಕ್ಕದಾಗ ಬೆಲ್ ಐಕನ್ ಇರ್ತದೆ, ಕ್ಲಿಕ್ ಮಾಡಿರಿ, ಆಲ್ ಅಂತ ಟೈಪ್ ಮಾಡಿರಿ ಮತ್ತು ಲೈಕ್ ಮಾಡಿರಿ ಮತ್ತು ಶೇರ್ ಮಾಡಿರಿ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೆ, ಅವ್ರಿಗೂ ಕೂಡ ಸಪೋರ್ಟ್ ಮಾಡಿ ಅಂತ ಹೇಳ್ರಿ ಅಂತ ಕೇಳ್ಕೊಂತ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬರ್ರಿ.
ಅಯ್ಯೋ, ಅಲ್ಲಿ ಹೋಗಿ ನಿಂತಾಳಲ್ಲ ರಾಜಿ ಕೋಪ ಮಾಡ್ಕೊಂಡ. ಈಕಿ ಹೆಂಗೆ ಸಮಾಧಾನ ಮಾಡೋದು? ನಾನು ಯಾಕೆ ಇಂಥ ಹೊಲಸು ಕೆಲಸ ಮಾಡೀನಿ? ನನಗಂತೂ ಒಂದು ತಿಳಿವಲ್ತಲ್ಲ.
ಇವನು ನನಗೆ ಮೋಸ ಮಾಡ್ತಾನ? ನಾನು ಮಾತ್ರ ಇವನು ಸುಮ್ಮನೆ ಬಿಡಂಗೇ ಇಲ್ಲ. ಅಲ್ಲಿವರೆಗೂ ಅವ್ ಬರ್ಲಿ, ಕೇಳ್ತಾನಿಲ್ಲೇ ಬಾಗಲಾಗ ಏನನ್ನೋದು ಕೇಳ್ತಾನ ಅವನು. ಆ ರೂಮ್ನಾಗ ಹೋಗ್ಕೊಂಡು ನಂಗೆ ಮನಸ್ಸು ಬರಬಾರ್ದು.
ಈಕಿ ಜೊತೆ ನಾನು ಹೆಂಗೆ ಮಾತಾಡಲಿ, ಹೆಂಗೆ ಮಕ್ಕ ತೋರಿಸ್ಲಿ? ಒಂಥರ ನನಗೆ ಅಸಹ್ಯ ಆಗಕತ್ತಲ್ಲ. ನಾನು ರಾಜಿಗೆ ಮೋಸ ಮಾಡಿದ್ನ? ರಾಜಿಗೆ ನಾನು ಮೋಸ ಮಾಡದ್ನ? ಅಯ್ಯೋ ದೇವ್ರ, ಈಕಿಗೆ ಯಾಕೆ ನಾನು ಮೋಸ ಮಾಡುವಂಗೆ ಮಾಡ್ದಿ? ಎಂಥ ಒಳ್ಳೆ ಮನಸ್ಸಾಕಿದ ಆಕಿ. ನಾನು ಬಿಟ್ಟು ಬೇರೆ ಯಾರನ್ನ ನೋಡಿದ್ದ ನಾನು ನೋಡಿಲ್ಲ. ಆದ್ರೆ ನಾನು ಆಕಿಗೆ ಮೋಸ ಮಾಡುವಂಗಾತಲ್ಲ. ರಾಜಿ, ರಾಜಿ, ನಿನ್ ಜೊತೆ ಮಾತಾಡ್ಬೇಕಾಗಿತ್ತು ರಾಜಿ.
ಮುಗಿದು ಹೋಗಿದ್ರೋದೇ ಎಲ್ಲ. ಇನ್ನು ನನ್ನ ಜೊತೆ ಮಾತಾಡುವಂಥದ್ದು ಏನಿಲ್ಲ ನಿಮಗೆ. ನನ್ನ ಜೊತೆ ಮಾತಾಡಿ ನಿಮ್ಗೆ ಏನಾಗಬೇಕಾಗೈತಿ? ಹೋಗ್ರಿ, ಅಲ್ಲೇ ನಿತ್ಯ ಅದ ಅಲ್ಲ, ನಿತ್ಯ ಜೊತೆ ಮಾತಾಡೋಗ್ರಿ. ನನ್ನ ಜೊತೆ ಮಾಡಿದ್ರನ್ನ ನನ್ನ ಜೊತೆ ಮಾತಾಡೋಂಥದ್ದು ಏನಿರ್ತೈತಿ ನಿಮಗೆ? ನಾನು ಬೇಕಾಗಿರ ನಿಮಗೆ. ನಾನು ಒಂದು ಸ್ವಲ್ಪ ಇಲ್ಲದ ಟೈಮ್ದಾಗ ಇಂಥದ್ದೆಲ್ಲ ಮಾಡಿರಿ ನೀವು. ಛೀ, ನನಗೆ ಅಸಹ್ಯ ಆಗದ. ನಿಮ್ಮ ಮಕ್ಕ ನೋಡೋಕ್ಕೂ ಆಗಲ್ತ ನನಗೆ. ನನಗೆ ಆ ರೂಮ್ನಾಗ ಕಾಲು ಇಡೋಕ್ಕೂ ಆಗಲ್ತು.
ರಾಜಿ, ನೀನು ಕೈ ಮುಗಿತನ, ಒಂದ ಸಲ ನನ್ನ ಜೊತೆ ಮಾತಾಡ ರಾಜಿ. ಈ ಕಡೆ ಹೊಳ್ಳ, ನನ್ನ ಮಕ ನೋಡ. ನನಗೆ ಏನು ಮಾತಾಡ್ಬೇಕಂತ ಗೊತ್ತಾಗ್ಬತ್ತ ರಾಜಿ. ಅಳು ಬರಾಕತ್ತತಿ ರಾಜಿ.
ನನ್ನ ಗಂಡ ಯಾವತ್ತೂ ನನಗೆ ಮೋಸ ಮಾಡಿರಲಿಲ್ಲ, ಆದ್ರೆ ಇವತ್ತು ಮೋಸ ಮಾಡಿದಾನ. ನಾನು ಅವ್ನ್ ಮೋಸನ ಮಾಡ್ಕೊಂತ ಬಂದನ. ಕ್ಷಮಿಸೋದ್ರಲ್ಲಿ ತಪ್ಪೇನಿಲ್ಲ ಅಂತ ಅನ್ಸಾತಿ. ಹಾಳಾಗಿ ಹೋಗಲ್ ಬಿಡ ಕಡೆ, ಏನಾರ ಮಾಡ್ಕೊಂತ. ನಾನು ರಮೇಶನ ಇಟ್ಕೊಂಡೆ ಬಿಟ್ಟನಲ್ಲ, ನಾನು ನಿನ್ ಬಿಟ್ಟೆ ನೀನು ಇರುವಲ್ತು. ನಾವು ಇದೇ ಸರಿ ಫಸ್ಟ್ ಟೈಮ್ ಮಾಡಿರೋದು. ನಾನು ಇಂಥದನ್ನ ಎಷ್ಟು ಸಲ ಮಾಡೇನೋ ಏನೋ. ಹಾಳಾಗಿ ಹೋಗಲ್ಲಂತ ಕ್ಷಮಿಸ್ಬಿಡ್ತಾನೆ. ಅಳಾಕತ್ತಾನೇನ ಗೂ ಅಂತೇಳಿ ನೋಡ್ತಾನೆ ತಡಿ.
ನನ್ನ ಕಣ್ಣೀರ್ಗಾರು ಬೆಲೆ ಕೊಟ್ಟ ಈ ಕಡೆ ತಿರುಗಿದ್ದಿಲ್ಲ, ನನಗೆ ಅದ ಖುಷಿ ಆಯ್ತು. ನಿನಗೆ ಮುಖ ತರ್ಸಕ್ಕೂ ನನಗೆ ಮನಸ್ಸಾಗವಲ್ತ. ನಾನು ಇಂಥ ಕೆಲಸ ಮಾಡ್ತೇನಂತ ನನಗೆ ಗೊತ್ತಿರಕಿಲ್ಲ.
ರೀ, ನೀವು ಹಿಂಗೆ ಅಳೋದನ ನನ್ನ ಕೈಯಾಗ ನೋಡೋಕ್ಕಾಗವಲ್ತು. ನೀವು ಯಾವತ್ತು ಈ ರೀತಿ ಕಣ್ಣೀರು ಹಾಕಿಲ್ಲ. ನೀವು ಈ ರೀತಿ ಕಣ್ಣೀರು ಹಾಕೋದನ್ನ ನನಗೆ ನೋಡೋಕ್ಕಾಗವಲ್ತು. ಏನೋ ಆಗಿದ್ದಾಗಿತ್ತು, ಏನು ಮಾಡೋಕ್ಕಾಗ್ತತಿ? ಇನ್ನೇನು ಮಾಡೋಕೆ ಬರಂಗಿಲ್ಲ. ಏನೇನು ಹಾಕೋದೆಲ್ಲ ಹಾಗೆ ಹೋಗ್ಬಿಟ್ಟತಲ್ಲ, ಏನು ಮಾಡೋಕ್ಕಾಗ್ತತಿ? ನೀವು ಹೇಳಿ ನೋಡೋಣ. ಹತ್ರ ಏನೋ ಎಲ್ಲ ಹೋಗ್ಬಿಡ್ತತೇನ? ಮಾಡಿರೋದು ಮಾಡಿದ್ದು ಎಲ್ಲ ಹೋಗ್ಬಿಡ್ತತೇನ? ಈಗ ಆಕಿ ಜೀವನ ಹಾಳ, ನನ್ನ ಜೀವನನ ಹಾಳ. ಏನು ಮಾಡೋದು ನೀವೇ ಹೇಳ್ರಿ ಇವಾಗ.
ರಾಜಿ, ನಾನು ಯಾಕೆ ಹಿಂಗೆ ಮಾಡಿದ್ದಂತ ನನಗೆ ಗೊತ್ತಾಗೋದು ರಾಜಿ, ನನಗೆ ಗೊತ್ತಾಗವಲ್ತು. ನಾನು ಇಂಥದ್ದು ಕೆಲಸ ಯಾವಾಗೂ ಮಾಡಿಲ್ಲ, ನಿನಗೂ ಗೊತ್ತಿಲ್ಲ. ನೀನು ನನ್ನ ಜೊತೆನೇ ಇರ್ತಿದ್ದಿಲ್ಲ, ನೀನು ನನ್ನ ಜೊತೆ ಮಕ್ಕೊಂಡ್ರು ನಾನು ಯಾವ ಥರ ನಿನಗೆ ಬಲವಂತ ಮಾಡಿ ನಿನ್ನ ಜೊತೆ ಮಕ್ಕೊಂಡ ನೀನು. ಆದ್ರೆ ಇವತ್ತು ಯಾಕೆ ಹಿಂಗಾತಂತ ನನಗೆ ತಿಳಿವಲ್ತ. ನೀನಾರ ನನ್ನ ನಂಬ್ತಿಲ್ಲ.
ನಿಮ್ಮನ್ನ ಆಕಿನ ಆ ವೇಷದಾಗ ನೋಡಿದ್ಮೇಲೆ ನಮ್ಮಕ್ಕೆ ಹೆಂಗೆ ಬರ್ತತಿ? ನಮ್ಮಕ್ಕೆ ಹೆಂಗೆ ಬರ್ತತ್ರಿ? ಅಲ್ಲ, ಅದಿನ್ನೂ ಬಟ್ಟೆ ಇದ್ದಿದ್ರೆ ಏನೋ ಒಂದು ನಾನು ತಿಳ್ಕೊಬೋದಾಗಿತ್ತು. ಆದ್ರೆ ಆಕಿನೂ ಹಂಗ ಇದ್ಲು, ನೀವು ಹಂಗ ಇದ್ರಿ. ನೀವು ನೋಡಿದ್ರೆ ಆಕಿ ಮೇಲೆ ಕೈ ಹಾಕಿ ಮಕ್ಕೊಂಡಿದ್ರಿ. ಅದು ಹೇಳಕ್ ನನಗೆ ಒಂಥರ ಮುಜುಗರ ಆಗತೈತಿ.
ನಾನೇನು ಬೇಕಂತ ಮಾಡಿಲ್ಲ ರಾಜಿ, ನೀನು ನನ್ನ ಬಿಟ್ಟು ಹೋಗ್ಬೇಡ. ನೀನಿಲ್ಲ ಅಂದ್ರೆ ನನಗೆ ಬದುಕಕ್ಕಾಗಂಗಿಲ್ಲ ರಾಜಿ, ನಿನ್ನ ಕೈ ಮುಗಿತೇನು.
ನಿಮ್ಮನ್ನ ಬಿಟ್ಟು ನಾನು ಎಲ್ಲಿ ಹೋಗ್ಲಿ? ಮದುವೆಯಾಗಿ ಒಂದ್ಸರಿ ಬಂದ್ಮೇಲೆ ಮುಗಿದು ಹೋತು. ಆದ್ರೆ ಇನ್ನು ಮುಂದೆ ನೀವು ಈ ರೀತಿ ಮಾಡಂಗಿಲ್ಲ ಅಂತ ನನಗೆ ಮಾತು ಕೊಡ್ರಿ. ನೀನು ಮಾತು ತಗೊಂಡ್ಬಿಡು, ನನ್ನ ಜೀವನ ಹಿಂಗೆ ಹಾಳಾಗಿ ಹೋಗ್ಲಿ ಅಲ್ಲ? ಹ್ಞೂ, ಭಾರಿ ಶಾಣೆ ಅದಿ ಬಿಡು. ಮಾತು ತಗೋತಾ ಅಂತ ಮಾತು, ಇನ್ನೊಂದ್ಸರಿ ಹಿಂಗೆ ಮಾಡಂಗಿಲ್ಲ ಅಂತೇಳಿ. ಈಗ ಮಾಡಿದಾನಲ್ಲ, ಇದಕ್ಕೇನು ಮಾಡಬೇಕು? ನನಗದೆಲ್ಲ ಗೊತ್ತಿಲ್ಲ ನೋಡು ಮಾಮ. ನಮ್ಮಪ್ಪ ಬಂದಂದ್ರ ಸುಮ್ಮನೆ ಬಿಡಂಗಿಲ್ಲ, ಇದು ನಿನಗೂ ಗೊತ್ತೈತಿ. ನೀನು ಏನು ಮಾಡ್ತೀಯೋ ಬಿಡ್ತೀಯೋ ಗೊತ್ತಿಲ್ಲ, ನನಗೆ ಗೊತ್ತಿಲ್ಲಾಗ ನನ್ನ ಜೀವನ ಹಾಳು ಮಾಡ್ಬಿಟ್ಟು. ನನ್ನ ಪ್ರೀತಿ ಮಾಡ್ತಾ ಇದ್ದೀನಿ ಒಂದು ಹುಡುಗನ, ಈಗ ಅವ್ನು ನಾನು ಹೆಂಗೆ ಮುಖ ತೋರಿಸ್ಲಿ? ನಿನಗೆ ಗೊತ್ತಾಗಂಗಿಲ್ಲ, ಇಷ್ಟು ವಯಸ್ಸಾಗೈತಿ, ಮಗ್ಗಲ್ದಾಗ ಹೆಂತಿದ್ರು ನಿನಗೆ ನಾನು ಬೇಕಾಗಿತ್ತೇನು?
ನನಗೆ ನಿನಗೆ ಸರಿ ಮಗ ತೋರ್ಸಕ್ಕಾಗತ್ ನಿತ್ಯ. ನಾನು ಈ ರೀತಿ ಮಾಡ್ತಾನೆ ನನಗೆ ಗೊತ್ತಿರಂಗಿಲ್ಲ. ಅದು ಯಾವ ಇದ್ರಾಗ ಮಾಡಿನೋ ಏನು ಒಂದು ತಿಳಿವಲ್ದು. ನನಗೆ ಕ್ಷಮಿಸ್ಬಿಡು, ನಿನ್ನ ಕೈ ಮುಗಿತಾನು. ನನಗೆ ಕ್ಷಮಿಸ್ಬಿಡು ನಿತ್ಯ, ನಿನ್ನ ಕಾಲಿಗೆ ಬೀಳ್ತಾನೆ, ನನಗೆ ಕ್ಷಮಿಸ್ಬಿಡು.
ಆತಪ್ಪ ಆತು, ನಿನ್ನ ಕ್ಷಮಿಸಿಕೊಳ್ಳಿ, ನೀ ಮಾಡಿದ್ದೆಲ್ಲ ಹೋಗ್ಬಿಡ್ತೈತೇನ? ನಾಳೆ ನಾನು ಬಸರಾದ್ರ ಏನಂತ ಹೇಳ್ಬೇಕು ನನ್ನ ಮಂದಿಗೆಲ್ಲ? ಇಲ್ಲ, ನಮ್ಮ ಮಾಮ ಹಿಂಗೆ ಮಾಡಿದ, ಯಾರು ಇಲ್ದಾಗ ನಾನು ಕರ್ಕೊಂಡು ಹೋಗಿ ಮಲ್ಕೊಂಡ, ಅದಕ್ಕೆ ನಾನು ಬಸರಾಗಿ ನಿಂತ ಕೆಲಸ ಊರ್ ಮಂದಿ ಮುಂದೆಲ್ಲ ಸುದ್ದಿ ಹಬ್ಬಿಸ್ಕೊಂತ ಬರ್ಬೇಕೇನ? ಹಾ ನೋಡ್ ಮಾಮ, ನನಗಿದೆಲ್ಲ ಬೇಕಾಗಿಲ್ಲ. ನೀನು ನನ್ನ ಮದುವೆ ಆಗ್ಬೇಕು. ಅಪ್ಪಾಗ ಬರಕ್ ಹೇಳಿದಿ, ಅಪ್ಪ ಬರ್ತಾನ ನಾಳೆ, ನಮ್ಮಿಬ್ಬರು ಮದ್ವಿ ಅಷ್ಟ. ಏನ್ ಹೇಳತ್ತೀನಿ ನೀನು? ಮದ್ವಿನ ಹೆಂಗಕ್ಕತಿ? ನಾನು ಇರ್ಬೇಕಾರೆ ಇನ್ನೊಬ್ಬ ಹೆಂಡತಿ, ಇದೆಲ್ಲ ಸಾಧ್ಯ ಇಲ್ಲ. ಇದೆಲ್ಲ ಸಾಧ್ಯ ಇಲ್ಲ ಅಂದ್ರೆ ನಾನು ಹಂಗೆ ಇರ್ಬೇಕೇನ? ಬಸರಾಗಿ ಊರು ತುಂಬ ನಾನು ಹೇಳ್ಕೊಂತ ಅಡ್ಡಾಡ್ಬೇಕೇನ? ಇವು ಇಟ್ಕೊಂಡಂಗೆ ಇರಲಿ ನಂಗಾರ ನಾನು? ಅಯ್ಯ, ನನ್ನ ಮಾತಿನ ಅರ್ಥ ಆಗಲ್ಲ. ಆದ್ರ ನೀನು ನನ್ನ ಸೌತೆ ಬರ್ತೀನ? ಅಲ್ಲ, ನಿನಗೆ ಎರಡನೇ ಹೆಂಡತಿ ಬರೋದ ಏನು ಅನ್ಸಂಗಿಲ್ಲ ನಿನಗ? ಏನು ಅನ್ಸಂಗಿಲ್ಲ ಅಂದ್ರೆ ನಾನು ಇವನ್ ಜೊತೆ ಮಲ್ಕೊಂಡ್ ಕಾಸ ನಾನು ಬಸರಾಗಿ ನಾನು ಹಂಗೆ ಇರ್ಬೇಕೇನ? ಹಾ, ತಾಳಿ ಇಲ್ಲ ನನ್ನ ಮಗನ ಹೊಡಿಬೇಕೇನ? ಅಲ್ಲ, ನಾನು ಏನು ಅನ್ಕೊಂಡ್ಬಿಟ್ಟಿದ್ದೀನಿ ನೀನು? ನಾನು ನಿನ್ನ ಅಕ್ಕ ಅಂತ ಕರಿತಿದ್ನಿ, ಯಾಕಂದ್ರೆ ನಿನ್ನ ಸ್ವಂತ ಅಕ್ಕ ಅನ್ಕೊಂಡಿದ್ದೆ. ನಿನ್ನ ಕಂಡು ಹಿಂಗೆ ಮಾಡ್ತಾ ನಾನು ಅನ್ಕೊಂಡಿರ್ಕಿಲ್ಲ. ನಿನ್ನ ಕಂಡು ನೀನು ಹಿಡ್ತದಾಗ ಇಟ್ಕೋಬೇಕಾಗಿತ್ತು ನೀನು. ಯಾಕೆ ಇನ್ನೊಬ್ಬರಂತೆ ಹೋಗಂಗೆ ಮಾಡ್ಕೊಂಡ್ಬಿಟ್ಟು ಈಗ ನನಗೆ ಹೇಳಕ್ ಬರ್ತಾ ಸೌತೆಗೆ ಬರಕ್ ನಿಂಗೆ ಇಷ್ಟ ಆಯ್ತಾನ ಇಲ್ಲ ಅಂತೇಳಿ. ಹ್ಞೂ, ಇಲ್ಲ, ಮಕ್ಕಳ ಮ್ಯಾಗ ಇಷ್ಟ ಇರ್ದಂಗೆ ಇರ್ತತನ. ಮತ್ತೆ ಇಂಥದ್ದೆಲ್ಲ ಮಾಡಿದಾನು, ಇಷ್ಟ ಅದೇನು? ನಾಳೆ ಅಪ್ಪ ಬರ್ತಾನೋ, ಇವತ್ತಪ್ಪ ಬರ್ತಾನೋ, ಇಲ್ಲ ನಾಳೆ ಬರ್ತಾನೋ, ನಿಂದ ನನ್ನ ಮದ್ವೆ ನಾಡ್ದಾರ ನಾಳೆ ಅಷ್ಟೇ. ಹ್ಞೂ, ಇದ ಲಾಸ್ಟ್. ಇದ್ರ ಮೇಲೆ ಏನಾದರೂ ಮಾತಾಡಿದ್ರೆ ನಾನು ಮಾತ್ರ ಸುಮ್ಮನೆ ಇರಂಗಿಲ್ಲ, ಹೋಗಿ ಪೊಲೀಸ್ ಕಂಪ್ಲೇಂಟ್ ಕೊಡ್ತೇನೆ.
ಅಯ್ಯೋ, ಏನ್ ಮಾಡ್ಬೇಕು ಒಂದು ತಿಳಿವಲ್ತು ರಾಜಿ, ಏನ್ ಮಾಡ್ಬೇಕು ರಾಜಿ?
ಮಾಡೋದೆಲ್ಲ ಮಾಡಿ ನನಗೆ ಕೇಳಿದ್ರೆ ನಾನು ಹೇಳಿ ನಿನಗೆ. ಮಾಡೋದೆಲ್ಲ ಮಾಡಿ ರಾಜಿ, ನಾನು ಏನು ಮಾಡಲಿ ರಾಜಿ ಅಂದ್ರೆ ಹೋಗಿ ಮದ್ವೆ ಆಗ, ಇನ್ನೇನು ಮಾಡ್ತಿದ್ದಿ? ನಾನು ನಿನ್ನ ಋಷಿ ಎರಡು ಅಕ್ಕಿ ಕಾಳು ಹೋಗಿತ್ತಾನೆ, ನಿನ್ನ ಅಕ್ಕಿ ಜೊತೆನ ಸಂಸಾರ ಮಾಡ, ನನ್ನ ಬಿಟ್ಬಿಡ್ ನೀನು.
ನಿನ್ ಕೈ ಮುಗಿತೇನೆ ರಾಜಿ, ನನಗೆ ನಿನ್ ಬಿಟ್ಟಿರಕ್ಕೆ ಆಗುದಿಲ್ಲ, ನಂಗೆ ನೀನು ಬೇಕು. ನಿನ್ ಬಿಟ್ಟು ಹೆಂಗಿರ್ಲಿ ನಾನು? ಇಷ್ಟಪಟ್ಟು ನಿನ್ನ ಪ್ರೀತಿಸಿ ಮದುವೆ ಆಗಿದೆ ನಾನು. ನಿನ್ನ ಬಿಟ್ಟು ಜೊತೆ ನಾನು ಹೆಂಗೆ ಜೀವನ ಮಾಡಲಿ? ನನಗೆ ನೀನು ಬೇಕು, ನನಗೆ ನೀನು ಬೇಕಷ್ಟ ನೋಡು.
ಹಾಳಾಗಿ ಹೋಗಲ್ತ, ಮತ್ತೆ ಇನ್ನೇನು ಮಾಡಕತ್ತಿ? ಆಕಿಗೂ ತಾಯಿ ಕಟ್ಬಿಡು, ಇಲ್ಲೇ ಇರುವಳಕಂತ. ಇಬ್ರು ನೀನ ಗಂಡ ಅನ್ಕೊಂಡು ಇರ್ತಾವ, ಮತ್ತೆ ಇನ್ನೇನು ಮಾಡಕತ್ತಿ? ಜೀವನನ ಹಿಂಗಾಗಿ ಹೋಗ್ಬಿಟ್ಟತಲ್ಲ. ನನ್ನ ಜೀವನದಾಗ ನನ್ನ ಸೌತಿ ಬರ್ಬೇಕಂತಿತ್ತೇನು, ಅದಕ್ಕೆ ಬಂದ್ಬಿಟ್ಟಾಳ. ಇನ್ನೇನು ಮಾಡಕತ್ತಿ? ಬಂದಿದ್ದೀನೆಲ್ಲ ಅನುಭವಿಸಬೇಕು. ನನಗೆ ಮನೆಗೆ ಇರಕ್ಕಾಗತ್ತ. ನಾನು ಹೋಗಿ ನನ್ನ ಗೆಳತಿ ಮನೆಗೆ ಹೋಗ್ಬರ್ತಾನೆ. ನನ್ನ ಮನಸ್ಸಿಗೆ ಸಮಾಧಾನ ಬೇಕಾಗೈತಿ ಇವಾಗ. ಇಲ್ಲೇ ಇದ್ರೆ ನನಗೆ ಬರೀ ಇದ ನೆನಪು ಬಂದ ಏನಾರ ಮಾಡ್ಕೊಂಡು ಸಾಯುವಂಗಾಗತ್ತತಿ.
ಆತ್, ಹೋಗ್ ಬಾ. ನಾನು ಮಾಡಿರೋದು ತಪ್ಪೈತಿ, ಹೋಗಿ ನೀನು ಸಮಾಧಾನ ಮಾಡ್ಕೊಂಡು ಬಾ. ಆದ್ರ ರಾತ್ರಿ ಒಳಗೆ ಬಾ ರಾಜಿ, ನಿನ್ ಇಲ್ಲಾಂದ್ರೆ ನನ್ನ ಮನೆಗೆ ಇರಕ್ಕೆ ಆಗಂಗಿಲ್ಲ.
ಆತ ಆತ.
ತೋ, ಏನು ಮಾಡ್ತೀನಿ ದೇವ್ರೆ ನಾನು? ಈ ಕಡೆ ಈಕಿ, ಈ ಕಡೆ ಈಕಿ. ಛೇ, ನಾನು ಇನ್ನೊಂದು ಮದುವೆ ಆಗ್ಬೇಕಲ್ಲ, ಇಂಥದ್ದೊಂದು ನನ್ನ ಜೀವನದಾಗ ನಡೀತದಂತ ನನಗೆ ಗೊತ್ತಿರಕ್ಕಿಲ್ಲಲ್ಲ. ಹೆಂಗಾತಿದೆಲ್ಲ ಏನಾಯ್ತು ಅಂತ ಒಂದು ಯೋಚನೆನೂ ಬರ್ವಲ್ತು ನನಗೆ. ಛೇ ದೇವ್ರೆ, ಏನು ಮಾಡ್ಬೇಕು ತಿಳಿವತ್ತಲ್ಲ ಮರಯ್ಯ.
ಓಹೋ ಮಾಮ, ಆಕಿ ಹೋದ್ಲಂತೇಳಿ ಅಳಾಕತ್ತೇನ? ನಾನು ಹೋಗ್ತೀನಿ ಅಳು ಬಂದಿಲ್ಲ, ಆಕೆ ಹೋದ್ಲಂತೇಳಿ ಅಳು ಬಂತೇನೆ ನಿನಗೆ? ಮಾಡೋದೆಲ್ಲ ಮಾಡಿ ಕಣ್ಣೀರು ಹಾಕೋದು ನೋಡು, ತಪ್ಪ ಕಾಲು ಮುಗಿತಾನ ಕೈ ಹಿಡಿತಾನ ಅಂತ ಅಂದ್ರೆ ಯಾರು ನೋಡ್ತಾರೋ? ನನಗದೆಲ್ಲ ಗೊತ್ತಿಲ್ಲ, ಇಷ್ಟನೋ ಇಷ್ಟ ಇಲ್ದೇನೋ ನೀ ನನ್ನ ಜೊತೆ ಮಲ್ಕೊಂಡಿದ್ದಿ, ಅದಕ್ಕಾಗಿ ಇವಾಗ ನೀ ನನಗೆ ತಾಳಿ ಕಟ್ಬೇಕಷ್ಟ. ನಾನು ಇಷ್ಟ ಇಲ್ಲ ನಿನ್ನ ಮದುವೆ ಆಗ್ಬೇಕಂತ ಪರಿಸ್ಥಿತಿ ಬಂದತಿ, ಏನು ಮಾಡೋಕ್ಕಾಗ್ತತಿ? ಈಗ ಈ ಸ್ಥಿತಿಗೆ ನಾನು ಹೋದ್ರೆ ನಾನು ಪ್ರೀತಿ ಮಾಡಿ ಹೋಗ ನಾನು ಒಪ್ಕೋತಾನೇನು? ನೀ ಮಲ್ಕೊಂಡ್ಮೇಲೆ ಬೇರೆದವ್ರು ಯಾಕೆ ಬಂದ ನನ್ನ ಜೊತೆ ಮಲ್ಕೋತಾರೋ? ಇದನ್ನಾದ್ರೂ ನೀನು ಅರ್ಥ ಮಾಡ್ಕೋಬೇಕಷ್ಟೇ ನೋಡು. ಇದ್ರ ಮೇಲೆ ನಿನ್ನ ಇಷ್ಟ. ನಾಳೆ ಅಪ್ಪ ಬರ್ತಾನು, ನಂದು ನಿಂದು ಮದುವೆ ಅಷ್ಟೇ ನೋಡು. ಇದಕ್ಕೆಲ್ಲ ರೆಡಿ ಆಗು, ಏನೇನು ಮಾಡ್ಕೋಬೇಕು ಎಲ್ಲ ತಯಾರು ಮಾಡ್ಕೋಬೇಕಂತ ಅಪ್ಪ ಹೇಳಿದಾನೆ.
ಆತು, ನಾನು ನಿನ್ನ ಮದುವೆ ಆಗ್ತಾನೆ, ಮತ್ತೆ ಇನ್ನೇನು ಮಾಡೋಕ್ಕಾಗ್ತೈತಿ? ನನ್ನ ಹಣೆ ಬರ್ದಾಗ ಎರಡನೇ ಹೆಂಡತಿ ಬರ್ಬೇಕಂತ ಬರ್ದಿದ್ರ ಆಗ್ಲಿ, ಹಂಗಾಗ್ಲಿ. ನಾಳೆ ಎಲ್ಲ ತಯಾರು ಮಾಡ್ಕೋತಾನೆ ಬಾ ಅಂತೇಳಿ ನಿಮ್ಮಪ್ಪ.
ಅಯ್ಯೋ ಮಾಮ ನನ್ನ ಮದುವೆ ಆಗ್ತಾನಂತ ನನಗೆ ಭಾಳ ಖುಷಿ ಆಗತ್ತೈತಿ. ಏನು ಮಾಡ್ಬೇಕಂತ ಒಂದು ಗೊತ್ತಾಗಲ್ತು. ಭಾಳ ಅಂದ್ರೆ ಭಾಳ ಖುಷಿ ಆಗತ್ತೈತಿ. ರಮೇಶ
ಯಾಕ ನನ್ನ ಕರಿಸ್ ಕೆಸ ಹಿಂಗ ಹಿಡ್ಕೊಂಡು ಹೇಳಾಕತ್ತಿದಿ? ಏನಾತ? ಒಂದು ನನಗೊಂದು ತಿಳಿವಲ್ದಾಗೈತಿ. ಏನಾತ ರಾಜಿ, ಯಾಕೆ ಅಳಾತೀಯ? ಅದು ಇಷ್ಟೊಂದು ದುಃಖ ನಾನು ಯಾವತ್ತ ನೋಡಿರ್ಕಿಲ್ಲಲ್ಲ. ಓಂಗಿಲ್ಲ, ಏನಾತ ನಿನಗ?
ರಮೇಶ, ನನ್ನ ಗಂಡ ನನಗೆ ಮೋಸ ಮಾಡಿಬಿಟ್ಟ ರಮೇಶ. ನನ್ನ ಗಂಡ ಹಿಂಗೆ ಮಾಡ್ತಾನಂತ ನಾನು ಅನ್ಕೊಂಡೇ ಇರ್ಕಿಲ್ಲ ರಮೇಶ. ನನ್ನ ಮನ್ಯಾಗ ಇಲ್ಲದ ಹೊತ್ನ್ಯಾಗ ನಮ್ಮ ಮನ್ಯಾಗ ಇರೋ ಆಕೆ ನೀನು ನೋಡ್ದಲ್ಲ ಮೊನ್ನೆ ನಿತ್ಯ ಅಂತೇಳಿ, ಆಕೆ ಜೊತೆ ಕೆಟ್ಟದಾಗೆ ನಡ್ಕೊಂಡ್ಬಿಟ್ಟನ್ ರಮೇಶ. ಈಗ ನಾಳೆ ಅವರಪ್ಪ ಬರ್ತಾರಂತ, ಆಕೆಗೆ ಅವಂಗ ಮದ್ವೆ ಮಾಡಕ ನನಗೆ ಸೌತಿ ಬರುವಂಗಾತ ರಮೇಶ. ಇಂಥ ಜೀವನ ಬೇಕೇನು ನನಗೆ? ಅದಕ್ಕೆ ಎಲ್ಲರೂ ಹೋಗಿ ಸಾಯ್ಬೇಕಂತ ಅನ್ಸತ್ತ ನನಗೆ.
ಏನ್ ಹೇಳತಿ ನೀನ ರಾಜಿ? ನೀ ಹೇಳುದ್ ನಿಜಾನನ? ಅಲ್ಲ, ನಿನ್ ಗಂಡ ಹಿಂಗ್ ಮೋಸ ಮಾಡ್ತಾನಂತ ನಾನು ಯಾವತ್ತು ಅನ್ಕೊಂಡಿರ್ಕಿಲ್ಲ ಬಿಡು. ಅಲ್ಲ, ಅವಂಗೇನ್ ಬಂದಿತ್ತು? ಇಂಥ ಸುಂದರವಾಗಿರೋ ಹೆಂಡ್ತಿನ್ ಬಿಟ್ಟ ಆಕಿ ಜೊತೆ ಸಂಸಾರ ಮಾಡೋದು?
ಅವನು ನಿನ್ನಂತವನ. ಈಗ ನೀನು ಅಷ್ಟು ಚಂದಾಗಿರೋ ಹೆಂಡತಿ ಬಿಟ್ಟು ನನ್ನ ಪ್ರೀತಿ ಮಾಡಿಲ್ಲೇನು? ಅವನು ಹಂಗ. ಆದ್ರ ಅವ್ನಿಗೆ ಏನಾಗೈತಂತ ಅವಂಗ ಗೊತ್ತಿಲ್ಲಂತ, ಆಕೆ ಜೊತೆ ಹೋಗಿ ಮಕ್ಕೊಂದಂತ. ನನಗಂತೂ ಒಂದು ತಿಳಿವಲ್ತು. ಈಗ ನೋಡಿದ್ರೆ ನಾಳೆ ಅವ್ರದ್ದಿಬ್ಬರದು ಮದುವೆ ಅಂತ. ಏನ್ ಮಾಡ್ಲಿ? ನೀನಿನ್ನ ಹಿಂಗದಿ ಅಂದ್ರೆ ಅವನಂತೂ ಇಲ್ಲ ಆಗ್ಬಿಟ್ಟ. ನನಗೆ ಅವನ ಜೊತೆ ಇರಕ್ಕೆ ಆಗ್ವಲ್ತ, ಒಂದಿಟ್ಟು ಮನ್ಸ ಆಗ್ವಲ್ತ. ಮೊನ್ನೆ ನಿನ್ನೆ ನಿಮ್ಮ ಮನೆಗೆ ಬಂದಾಗ ಎಷ್ಟು ಚಂದ ಮಾತಾಡಿದ, ಅಲ್ಲಿಂದ ಬಂದು ಮಾರನೇ ದಿನ ಚಾಲೂ ಮಾಡಿದ ಇದನ್ನ. ನನಗೆ ಹೇಳ್ಕೊಳಕ್ಕೂ ಮನಸ್ಸಾಗ್ತಾ ಇಲ್ಲ ಗೊತ್ತೇನ?
ನಂದ ಬ್ಯಾರೇನಾ? ನಂದ ಬೇರೆ ಆಕತಿ. ನಂದ್ರಾಗ ನಾನು ನೀನು ಇಬ್ರು ಮನಸ್ಸು ಕೊಟ್ಟು ಪ್ರೀತಿ ಮಾಡತ್ತವ. ಆದ್ರ ಅವ ಹೆಂಗ ಆಕಿನ ಕರ್ಕೊಂಡು ಹೋಗಿ ಮುಕ್ಕೊಂಡ, ಆಕೆ ಹೆಂಗ ಹೋದ್ಲು? ನನಗಂತೂ ಒಂದು ತಿಳಿವಲ್ದಂಗ ಆಗೈತಿ. ನೀ ಹೇಳೋದು ಕೇಳಿರ ನನಗೆ ನೀ ಸುಳ್ಳು ಹೇಳತ್ತೀನ ಅಂತ ಅನ್ಕೋನಿ. ನೀ ಅಳೋದು ಹಿಂಗ್ ಬಿಕ್ಕಿ ಬಿಕ್ಕಿ ಅಳೋದು ನೋಡಿರ ನನಗ ಯಾಕೋ ಮನಸ್ಸು ತಡಿವತ್ತ. ನಿನ್ ಕಂಡ ಹಿಂಗ್ ಮಾಡ್ತಾನಂತ ಅವ್ನು ನೋಡ್ರೆ ಅನ್ಸಂಗಿಲ್ಲಲ್ಲ.
ಹೌದಾ? ಏನ್ ಮಾಡೋದು, ಏನು ಆಗೋದು. ಸೌತೆ ಅಂತ ಬಂದ, ಏನು ಮಾಡಕ್ ಆಗಂಗಿಲ್ಲ. ನಾಳೆ ಅವ್ರ ಮದುವೆ ಅಂತ. ನಾ ಹೆಂಗೆ ಇರ್ಲಿಲ್ಲ ಮನ್ಯಾಗ, ನನಗೂ ಆ ರೂಮ್ಗೆ ಹೋಗಕ್ಕೂ ಆಗತ್ತಿಲ್ಲ, ಕಾಲು ಇಡಕ್ಕೂ ಆಗತ್ತಿಲ್ಲ. ನೀನು ಬಂದು ಹೋಗಿದಿ ಅಂತ ಅಷ್ಟೆ ಆ ರೂಮ್ನಾಗ ನನಗೆ ಹೋಗೋಕ್ಕೂ ಖುಷಿ ಆಗ್ತಿತ್ತು. ಆದ್ರೆ ಈಗ ಅವರಿಬ್ರು ಅಲ್ಲಿ ಹೇಳಕ್ ನನಗೆ ಒಂಥರ ಅಸಹ್ಯ ಆಗತೈತಿ.
ಅಯ್ಯೋ ಶಿವಣ, ಇಷ್ಟೆಲ್ಲ ಆಗೈತೇನ? ಅಂದ್ರೆ ನಿನ್ನ ಗಂಡ ನಾಳೆಕಿ ಕೊರಳಿಗೆ ತಾಳಿ ಕಟ್ತಾನೇನ? ಅಲ್ಲ, ನಿನ್ ಕಣ್ ಮುಂದನ ಹೆಂಗ ತಾಳಿ ಕಟ್ತಾನ ಅವನು? ನೀನಿದು ಒಪ್ಕೊಂಡಿನ?
ಮತ್ತೆ ನೀನ್ ಮಾಡಕ್ಕೆ ನನ್ನ ಕೈಯಾಗ ಒಪ್ಕೊಳ್ಳೇಬೇಕು. ಒಪ್ಕೋದಿದ್ರೆ ಹೆಂಗ್ ನಡೀತತಿ? ನಾಳೆ ಎಲ್ಲ ನಾನು ಸಿದ್ಧತೆ ಮಾಡ್ಕೋಬೇಕಂತೇಳಿ ಅತ್ತಿ ಹೇಳೋದ್ಲು ನನ್ನ ಮುಂದೆ. ಮಾಡ್ಲೇಬೇಕು. ನನ್ನ ಹಣೆ ವರ್ಣ ಚೆನ್ನಾಗಿಲ್ಲ, ನನ್ನ ಹಣೆ ವರ್ಣ ಚೆನ್ನಾಗಿಲ್ಲ ಕಣೋ, ನನ್ನ ಹಣೆ ವರ್ಣ ಚೆನ್ನಾಗಿಲ್ಲ.
ರಾಜಿ, ರಾಜಿ, ನಿಂದ್ರ ನಿಂದ್ರ.
ನನಗೆ ಮನ್ಸ ಇಲ್ಲ, ಏನು ಮಾಡಿದ್ರೆ ಸಮಾಧಾನ ಆಗ್ವಲ್ತು. ಅದಕ್ಕೆ ನಿನ್ ಜೊತೆ ಮಾತಾಡ್ಬೇಕಂತ ಕರ್ಸಿದ್ನಿ. ಇಲ್ಲಿ ಬಂದು ಮಾತಾಡ್ರೆ ನನ್ನ ಮನ್ಸಿಗೆ ನೆಮ್ಮದಿ ಸಿಗ್ತದಂದ್ರೆ ಇಲ್ಲೂ ಹಂಗೆ ಆಗತ್ತಿಲ್ಲ. ಅದಕ್ಕೆ ಏನು ಮಾಡಲಿ ಒಂದು ಗೊತ್ತಾಗ್ವಲ್ತು.
ನಾ ಅದನ್ನು ನಿನಗ ಯಾಕೆ ಚಿಂತೆ ಮಾಡ್ತಿದ್ದಿ? ನಾ ಇರುವಾಗ ನೀ ಚಿಂತೆ ಎಲ್ಲ ಮಾಡಕ ಹೋಗ್ಬೇಡ. ನಿನ್ನ ನಾನು ರಾಣಿ ಹಂಗೆ ನೋಡ್ಕೋತಾನ, ನಿನಗೆ ಗೊತ್ತಿಲ್ಲೇನ ನಾನು ನಿನ್ನ ಎಷ್ಟು ಚಂದ ನೋಡ್ಕೋತಾನ ಅಂತೇಳಿ? ಅಂತದ್ರಾಗ ನೀನು ಇಂಥ ಪರಿ ಯಾಕೆ ಯೋಚನೆ ಮಾಡ್ತಿದ್ದಿ? ಆದ್ರೆ ಆಗವಲ್ ಬಿಡು. ನಾನಿರುವಾಗ ನೀನ್ ಇಂಥ ಪರಿ ಯಾಕೆ ಯೋಚನೆ ಮಾಡ್ತಿದ್ದಿ? ಬರ್ತಾನಂದ್ರ ನೀನ್ ನನ್ನ ಮನೆಗೆ ಬಾ, ನಾ ಕರ್ಕೊಂಡು ಹೋಗ್ಕನಂತ. ನೀ ನನ್ನ ಮನ್ಯಾಗಿರ.
ನೀನು ಏನು ಕರೆದ್ರ ನೀನು ಹೋಗಬೇಕಲ್ಲ. ಈ ನಂದಿಗೆ ಇರಕ್ಕಾಗ್ತತೇನು? 24 ತಾಸು ಇದ್ರೆ ನೀನು ಏನು ಸುಮ್ಮನೆ ಇರ್ತಾಳೇನು? ಆಕಿನ ನಾಳೆ ಜಗಳ ಸ್ಟಾರ್ಟ್ ಮಾಡ್ತಾಳೆ. ಯಾರಾದರೂ ಅಷ್ಟೇ. ಈಗ ನಾನು ಜಗಳ ಮಾಡಿ ಅತ್ತ ಕರೆದ ಮಾಡಿ ರಂಪಾಟ ಎಲ್ಲ ಮಾಡಿ ಇಲ್ಲಿಗೆ ಬಂದೇನು. ಹಂಗ ಎಲ್ಲ ಹೆಣ್ಮಕ್ಳಂದ್ರೂ ಗಂಡಗ ಇನ್ನೊಬ್ಬಗೆ ಹೆಂಡತಿ ಬರ್ತಾ ಅಂದ್ರೆ ಬಿಡ್ತಾರೇನು ಯಾರಾದರೂ? ಹಂಗ ನಾನು.
ಈ ವಿಷಯ ಗೊತ್ತಾದ್ರ ನನ್ನ ಹೆಂಡತಿ ಸುಮ್ಮನೆ ಇರ್ತಾಳೇನ? ಅದಕ್ಕೂ ಜಗಳ ಮಾಡ್ತಾಳ. ಮೊನ್ನೆ ಆಕಿಗೆ ಸಂಶಯ ಬಂದಿತ್ತು. ನೀ ಬಂದೆಲ್ಲ ಅವತ್ತನ ಯಾಕೋ ಏನೋ ಅಳಾಕತ್ತಿದ್ಲ. ನೀ ನನಗೆ ಮೋಸ ಮಾಡತ್ತಿದ್ದಿ, ನನಗೆ ಮೋಸ ಮಾಡತ್ತಿದ್ದಿ ಅಂತ ಅಂದ್ಲ. ಆದ್ರೆ ಏನಂತ ಹೇಳುವಷ್ಟ್ರಾಗ ನೀನು ಬಂದೆಲ್ಲ, ಸುಮ್ಮನೆ ಆಗ್ಬಿಟ್ಲು.
ಹೌದಾ? ಯಾಕ, ಅಕ್ಕಿಗೆ ಯಾರು ಏನು ಹೇಳಿರ?
ಗೊತ್ತಿಲ್ಲ, ಏನೋ ಗೊತ್ತಾತು ಏನೋ ಗೊತ್ತಿಲ್ಲ. ಆಕಿ ಕೇಳಾತಿದ್ಲ ನನಗ ಏನಿಲ್ಲ ಅಂತ ಹೇಳೋದ್ರಾಗ ನೀನ ಬಂದ್ಬಿಟ್ಟಿ. ನನಗೆಲ್ಲಿ ಈಕೆ ಯಾಕೆ ಬಂದ್ಲು, ಈಕೆ ಎದಕ್ಕೆ ಬಂದ್ಲು ಅಂತ ಕೆಲಸ ಒಂಗಿಲಿ ಭಯ ಶುರು ಶುರು ಆಗ್ಬಿಟ್ಟಿತ್ತು. ಆಮೇಲೆ ನೀನು ಹೇಳಿದಿಲ್ಲ, ನೀನು ಹೆಂಡತಿ ನೋಡಕ್ ಬಂದನಂತ ಹೇಳಿ, ಆಮೇಲೆ ಸಮಾಧಾನ ತಂದಿಟ್ಟು.
ಹೌದೇನ? ಅಂದ್ರೆ ನಿನ್ ಹೆಂಡತಿನ ವಿಚಾರ್ಸಕ್ಕೆ ಸ್ಟಾರ್ಟ್ ಮಾಡ್ಯಾಳ. ಹುಷಾರಾಗಿರು, ಆಕಿ ಕೈಗೆ ಸಿಕ್ಕಾಕೊಂಡ್ರೆ ನಿಂಗೆ ತೊಂದರೆ ಆದಿತ್ತು. ಮತ್ತು ನನ್ನ ಗಂಡ ನನ್ನಿಂದ ದೂರ ಆದ, ನೀನು ದೂರ ಆದ್ರೆ ನಾನು ಬದುಕಿದ್ದೇನೆ ಪ್ರಯೋಜನ ಹೇಳು? ನಾನಂತೂ ಸತ್ತ ಹೋಗ್ಬಿಡ್ತೇನೆ ನೀನು ದೂರ ಆದ್ರೆ.
ಏ ಹುಚ್ಚಿ, ಸಾಯಿ ಮತ್ತೆಲ್ಲ ಯಾಕೆ ಮಾತಾಡ್ತೀಯ ರಾಜಿ? ನೀನು ಸಾತ್ರ ನಾನು ಹೆಂಗಿರ್ಲಿ? ನಾನು ನಿನ್ ಜೊತೆ ಸಾಯ್ತಾನಷ್ಟ.
ಮತ್ತೇನು ಮಾಡಲಿ? ಈ ಕಡೆ ನೀನು ಇಲ್ಲ, ಈ ಕಡೆ ಗಂಡನೂ ಇಲ್ಲ ಅಂದ್ರೆ ನಾ ಬದುಕಿದ್ದು ಏನು ಪ್ರಯೋಜನ ಹೇಳು? ಸಾಯಿದು ಅಂದ್ರೆ ನನ್ನ ಜೀವನದಾಗಿರೋದು. ನನಗಿನ್ ಮಕ್ಕಳದವ, ಮನೆ ಅದಾವ, ಏನೂ ಇಲ್ಲ.
ನಾ ಅದನಲ್ಲ ನಿನ್ ಜೊತೆ, ನನ್ನ ಬಿಟ್ಟು ಹೆಂಗೆ ಹೋಗ್ತಿ ನೀನು? ನನ್ನ ಬಿಟ್ಟು ಹೋಗಕ್ ಮನಸ್ಸು ಹೆಂಗೆ ಬರ್ತಿತ್ತು ನಿನಗ? ನಾನು ನನ್ನ ಹೆಂಡತಿ ಮೋಸ ಮಾಡಿದ್ರು ನೀನು ಮಾತ್ರ ನಾನು ಬಿಡಂಗಿಲ್ಲ. ಇದು ನಿನ್ನ ಮೇಲೆ ಆಣೆ ಐತಿ. ಬೇಕಿದ್ರೆ ಆಕಿನ ಬಿಟ್ಟು ನಾನು ನಿನ್ ಜೊತೆ ಬರ್ತೇನೆ ಹೊರತು ಆಕಿ ಜೊತೆ ನಾನು ಇರಂಗಿಲ್ಲ. ನಿನಗೆ ಗೊತ್ತೈತೆ ಇಲ್ಲೋ? ಹಂಗೇನಾದ್ರೂ ಬಂದ್ರೆ ನಾನು ನೀನು ಈ ಊರ ಬಿಟ್ಟು ಎಲ್ಲಿಗಾರ ಹೋದ ಆತಂತ. ನೀನು ಮಾತ್ರ ಸಾಯಿ ಮಾತು ಮಾತಾಡಕ್ ಹೋಗ್ಬೇಡ.
ನೀನು ನನ್ನಷ್ಟು ಪ್ರೀತಿ ಮಾಡ್ತಿಲ್ಲ, ನನಗೆ ಅಷ್ಟೇ ಸಾಕು. ಆತ ಆತ, ಸಾಯಿ ಮಾತೆಲ್ಲ ಇನ್ನು ಮುಂದೆ ಆಡಂಗಿಲ್ಲ. ಅಂಥದ್ದೇನ್ರ ಬಂದ್ರೆ ನೀನು ಕರ್ಕೊಂಡು ಬೇರೆ ಊರಿಗೆ ಹೋಗ್ತೇನ? ಕರ್ಕೊಂಡು ಹೋಗ್ತೇನ?
ಹ್ಞೂ, ಕರ್ಕೊಂಡು ಹೋಗ್ತಾನ. ನನಗೆ ನನ್ನ ಹೆಂಡತಿಗಿಂತ ನೀ ಅಂದ್ರೆ ಭಾಳ ಇಷ್ಟ. ಅದಕ್ಕೆ ನಿನ್ನ ಭಾಳ ಪ್ರೀತಿ ಮಾಡ್ತಾನೆ ನಾನು. ಹಂಗೇನಾರ ಬಂದ್ರೆ ನಾನು ಈ ಊರನ್ನ ಬಿಟ್ಟ, ಈ ದೇಶನ ಬಿಟ್ಟು ನಿನ್ನ ಕರ್ಕೊಂಡು ಹೋಗ್ತಾನ. ನೀ ಏನು ಯೋಚನೆ ಮಾಡ್ಬೇಡ, ಆಯ್ತನ?
ಆತ, ನನಗೆ ಇವಾಗ ಖುಷಿ ಆತು, ಇವಾಗ ಮನ್ಸಿಗೆ ಸಮಾಧಾನ ಆತು. ನೀನು ಮನೆಗೆ ಹೋಗು, ನಾನು ಮನೆಗೆ ಹೋಗ್ಕನಂತ. ಅಲ್ಲಿ ಏನೇನು ನಡೀತದೆ ಅಂತೇಳಿ ನನಗೆ ಗೊತ್ತಾಗಬೇಕಲ್ಲ. ಸರಿನಾ? ಹೋಗ್ಲಿ?
ಹೋಗ್ತಾನಲ್ಲ, ಹೋಗಿ ಬರ್ತಾನಂತ ಹೇಳ, ಸರಿನಾ? ಏನಾರ ಇದ್ರ ನನ್ನ ಕರಿ, ಬರ್ತಾನಂತ. ಇಲ್ಲ ಇಲ್ಲೇ ಕಾಯ್ತಿರ್ತಾನ. ನಾಳೆ ಇದೇ ಟೈಮ್ಕ ಬಾ, ಏನ?
ನಾಳೆ ನೀನ ಮನೆ ಕಡೆ ಬಾ. ಎಲ್ಲಿ ಬರಕಾಗ್ತತಿ? ಅವ ಆಕಿ ತಾಳಿ ಕಟ್ಟೋದನ್ನ ನನ್ನ ಕೈಯಾರ ನೋಡೋಕ್ಕಾಗಂಗಿಲ್ಲ, ಆದ್ರೆ ಅಲ್ಲೇ ಇರ್ಬೇಕಲ್ಲ, ಅದಕ್ಕೆ ನೀನು ಬಾ.
ಆತಾತು, ಬರ್ತಾನ ತಗೋ. ಏನು ಯೋಚನೆ ಮಾಡ್ಬೇಡ. ಹಾಲು ಕರಿಯಾಕಂತ ಹೇಳಿ ಬಂದ ಅಲ್ಲೇ ಇರ್ತಾನಂತ, ಸರಿನಾ?
ಹ್ಞೂ, ಆತು. ಹಂಗಾರೆ ನಾನು ಹೋಗ್ಬರ್ಲೆ?
ಆಯ್ತಾಯ್ತು, ಹೋಗಿ ಬಾ.
ಇದೇನು ನಿಂದು ಹುಚ್ಚಾಟ, ರೋಡ್ನಾಗೆಲ್ಲ ಮುತ್ತು ಕೊಟ್ಟು ಬಂತೆ?
ಆಗ ನೀನು ಓಡ್ ಬಂದ ಮಂದಿಗಿಂದಿ ನೋಡ್ದ ಹಂಗ ತಬ್ಕೊಂಡು ಹೇಳಾಕತ್ತಿ, ಈಗ ನನಗಂತಿ ಏನ? ಆತಾತ್ ನಡಿ, ಹೋಗಿ ಬರುವಂತೆ.
<laughs> ಅಯ್ಯೋ ಶಿವನೇ, ಸರಿ, ನಾನು ಹೋಗಿ ಬರಲಾ?
ಹ್ಞೂ, ಹುಷಾರಾಗಿ ಹೋಗು. ನಾಳೆ ಬರ್ತಾನಂತ, ಅಲ್ಲೇ ನಿಮ್ಮ ಮನ್ಯಾಗ ಭೇಟಿ ಆಗೋನು.
ಹ್ಞೂ, ಆಯ್ತು.
ಈಕಿ ಜೀವನದಾಗ ಇಂಥದ್ದೆಲ್ಲ ಆಕತ್ತಂತ ನಾ ಅನ್ಕೊಂಡಿರ್ಕಿಲ್ಲ. ನೋಡಾಕ ಇಷ್ಟು ಇದಾದಾಳ, ಆದ್ರೆ ಇದನ್ನ ನಿಲ್ಸಕ್ಕಾಗ್ಲಿಲ್ಲ ಏನಕ್ಕಿಗೆ.